ಸೊ ಇವಾಗ ಮರುವಾಯಿ ಇದಿಷ್ಟು ಸಿಕ್ಕಿರುವಂಥದ್ದು ನಮಗೆ. ಸೊ ಸ್ವಲ್ಪ ಮರುವಾಯಿ ಮಾಡ್ಲಿಕ್ಕೆ ಈಗ ನೀವು ತೆಂಗಿನಕಾಯಿ ಖಾಲಿಯಾಗಿತ್ತು ಸುಲಿದಿದ್ದು, ಹಾಗೆ ಈಗ ಗಣೇಶ್ ಜ್ಯೂಸ್ ಕೂಡ ಮಾಡಿ ತಂದು ಕೊಟ್ರು. ಸೊ ಹಾಗೆ ಅದರಲ್ಲೇ ಚೂರು ಲೈಟ್ ಹಾಕಿ ತೊಳ್ಕೊಂಡು. ಸೊ ಇವಾಗ ಫೈನಲ್ ಆಗಿ ಮರುವಾಯಿ ಸುಕ್ಕೆಲ್ಲ ಆಗಿದೆ. ಅದಕ್ಕೆ ಕೊತ್ತಂಬರಿ. Hi everyone and welcome to my new video. So ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಹಾಗೆ ಈಗ 10 o'clock ಆಗಿದೆ. ಅಡುಗೆ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ಸೊ ಹಾಗೆ ಇವತ್ತು ನಾವು ಸ್ಪೆಷಲ್ ಆಗಿ ಮರುವಾಯಿ ಪದಾರ್ಥ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಿನ್ನೆ ನಾವು king of king ರೆಸಾರ್ಟಿಗೆ ಹೋಗಿದ್ವಿ ಬ್ರಹ್ಮಾವರ. ಸೊ ಅಲ್ಲಿಂದ ನಾವು ಮರವಾಯಿ ನಾವೇ ನದಿಯಲ್ಲಿ ಹುಡುಕಿ ತಗೊಂಡು ಬಂದಿದ್ದು. So interesting. So ಈಗ ಅದೇ ಮರವಾಯಿನ ಕಟ್ ಮಾಡಲಿಕ್ಕೆ ಬಂದಿದ್ದೀನಿ. ಹಾಗೆ ಇವತ್ತು ಮರವಾಯಿ ಹೇಗೆ ಮಾಡೋದಂತ ನಾನು ಹೇಳ್ತೇನೆ. ಸೊ ಇವಾಗ ಮರುವಾಯಿ ಇದಿಷ್ಟು ಸಿಕ್ಕಿರುವಂಥದ್ದು ನಮಗೆ. ಸೊ ಸ್ವಲ್ಪ ಜಾಸ್ತಿನೇ ಸಿಕ್ಕಿತು, ನಾನು ನಿತೇಶ್ ಹುಡುಕಿದ್ದು. ಹಾಗೆ ಈ ಸೊ ನಂಗೆ ಇವತ್ತು ಮರುವಾಯಿ ಕಟ್ ಮಾಡಲಿಕ್ಕೆ ಲಿಶಿತಾ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಲಿಶಿತಾ, ಮರುವಾಯಿ ಕಟ್ ಮಾಡ್ಲಿಕ್ಕೆ ಬರ್ತದಾ?
ಇಲ್ಲ, ನಂಗೆ ಬರಲ್ಲ.
ಮತ್ತೇನು ತಿನ್ಲಿಕ್ಕೆ ತಿನ್ಲಿಕ್ಕೆ ಬರ್ತದಂತೆ, ಮರವಾಯಿ ಕಟ್ ಮಾಡ್ಲಿಕ್ಕೆ ಬರುದಿಲ್ಲ.
ತಿನ್ಲಿಕ್ಕೆ ಬರ್ತದೆ.
ಸೊ ಈಗ ನಾನು ಕಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ಕಟ್ ಮಾಡ್ತೇನೆ ನೋಡು, ನಿಂಗೆ ತೋರಿಸ್ತೇನೆ ಹೇಳು. ಅದರಲ್ಲಿ ಮುತ್ತಿದೆ ಅಂತೆ, ಅದರಲ್ಲಿ ಮುತ್ತುಂಟು. ಓಡನಿಕ ಇಲ್ಲಿ ನೋಡ್ಬೋದು.
ತುಂಬಾ ಮರವಾಯಿ
ಮರವಾಯಿ.
Very fresh.
ಚೆನ್ನಾಗಿದೆ ಅಲ್ಲ ಲಿಷ್ಟ?
ಚೆನ್ನಾಗಿದೆ.
ನಿಂಗೆ ಇಷ್ಟವಾ? ಯೂಶಲಿ ನಾವು ಇದರದ್ದು ಸುಕ್ಕ ಮಾಡ್ತೇವೆ, ಬಟ್ ಇವತ್ತು ಪದಾರ್ಥ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡಿದ್ದೀವಿ. ಸೊ ಎಲ್ಲದೂ ದೊಡ್ಡದಿಲ್ಲ, ಎಲ್ಲ ಸೈಜ್ ಉಂಟು, medium, big and small size. So ಇವಾಗ ಇದನ್ನು ಕಟ್ ಮಾಡ್ಲಿಕ್ಕೆ ತಗೊಳ್ಬೇಕು.
ಬರ್ಬೇಕಾ?
ಮರವಾಯಿನ ಕಟ್ ಮಾಡುವಾಗ ಎರಡು ಸೈಡ್ ಇರ್ತದೆ, ಬಟ್ ಅದು ಅದರ ಬಾಯಿ ಸೈಡ್ ಅಂದ್ರೆ ಸ್ವಲ್ಪ ಒಂದು ಸೈಡ್ ಸ್ವಲ್ಪ ದಪ್ಪ ಇರ್ತದೆ, ಎರಡು ಚಿಪ್ಪಿ ಸೇರುವ ಪ್ಲೇಸ್ ಅಲ್ಲಿ. ಸೊ ಅದು ಕಟ್ ಮಾಡುವಂತ ಪಾಯಿಂಟ್. ಹಾಗೆ ಹೀಗೆ ಕಟ್ ಮಾಡಿ ಇದರಲ್ಲಿ ಒಂದು
ಆಂಟಿ, ಆಂಟಿ, ನಾನು ಸಹ ಸೇರ್ಬೇಕಾ?
ಚಿಪ್ಪಿಯನ್ನು ಬಂದು ಈಚೆ ಮಾಡಬೇಕು. ಹಾಗೆ ಒಳ್ಳೇದಾಗ್ತದೆ.
ಅದು ಒಳ್ಳೇದಾಗ್ತಾ ಉಂಟು ನನಗೆ ಸಹ. ಇವತ್ತು ಆಂಟಿ ಸಹ ಇದ್ದಾರೆ, ಸೊ ಅದಕ್ಕೆ ನಾನು ಸಹ ಬಂದೆ. ಅದೆಲ್ಲೋಯ್ತು ಅದು
ದೊಡ್ಡದಾ?
ಅದು ನಾನು ನೋಡಿದೆ ಅಲ್ಲ. ಇದೇನು?
ಯಾವುದು?
ಅದೆಲ್ಲ ಇತ್ತು. ಇದೇ ಇದ್ರ ಒಳಗಡೆ ಎಂತ ಇರ್ತದೆ ಅದು?
ಬನ್ನಿ. ಎಂತ ಜ್ಯೂಸಾ? ಕಚ್ಚಾ ಆಮ್. ಸೊ ಮರವಾಯಿ ಕಟ್ ಮಾಡುವಾಗ ಇಷ್ಟು ಜ್ಯೂಸ್ ಕೂಡ ಮಾಡಿ ತಂದು ಕೊಟ್ರು. ಸೊ ಹಾಗೆ ಅದರಲ್ಲೇ ಚೂರು ಲೈಟ್ ಹಾಕಿ ತೊಳ್ಕೊಂಡು ಜ್ಯೂಸ್ ಕುಡಿತಾ ಇದ್ದೇನೆ.
ಕಚ್ಚಾ ಮ್ಯಾಂಗೋ ಜ್ಯೂಸ್ ಅಲ್ಲ, ಹೇಗೆ ಮಾಡಿದ್ದು?
ಗ್ಯಾಸ್ ಇದು ಮಾಂಸ ಉಂಟು.
ಫ್ರೆಶ್ ಅಲ್ಲ?
ಅಮಾವಾಸ್ಯೆ.
ಅಲ್ಲ, ಫ್ರೆಶ್ ಆದ್ರೆ ಮಾತ್ರ ಒಳ್ಳೆ ಇರ್ತದೆ.
ಅಲ್ಲ, ಅಮಾವಾಸ್ಯೆ ಮಾಂಸ ಆಗಿತ್ತು.
ಹಾಂ,
ಹುಣ್ಣಿಮೆ ಕಮ್ಮಿ ಇತ್ತು.
ಅದು ಚಿಕ್ಕ ಚಿಕ್ಕ ಮರವೇ ಅಲ್ಲ, ಹಾಗೆ ಸುಮಾರು ಹೊತ್ತು ತಗೊಳ್ತದೆ. ಮರನೆಲ್ಲ ಬಾಯಲ್ಲಿ ಹಾಕ್ಬಾರ್ದು ನಿಶು, ಗುಳ್ಕ ಒಳಗೆ ಹೋಗ್ತದೆ.
ಒಳಗೆ ಹೋದ್ರೆ ಹೊರಗೆ ಬರ್ತದೆ.
ಬರ್ತದೆ. ಪುಟ್ಟಾಣಿ ಬಾಯಿಗ. ಸೊ ಫೈನಲ್ ಆಗಿ ಎಲ್ಲ ಕಟ್ ಆಗಿದೆ. ಆ್ಯಂಡ್ ಇವಾಗ ಇದನ್ನು ತೆಂಗಿನ ಕಟ್ಟೆಗೆ ಹಾಕ್ತಾ ಇದ್ದೇನೆ ಒಂದೊಂದನ್ನೇ. ಪುಟ್ಟು ಬೇಕಾ ಬೇಕಾ ನಿಮಗೆ? ಹ್ಮ್ ಈಗ ಇಲ್ಲಿ ಬಾ. ಈಗ ಇದು ನನ್ನ ಫ್ರೆಂಡ್ ಆ್ಯಕ್ಚುಲಿ, ಬ್ಲ್ಯಾಕಿ ಇವನ ಹೆಸರು. ಇವನು ನಾನು ಮೀನು ಕಟ್ ಮಾಡ್ತಿದ್ದೇನಂತ ತಿನ್ಲಿಕ್ಕೆ ಬರ್ತಾ ಇದ್ದಾನೆ. ಇದು ಮೀನು ಕಟ್ ಮಾಡಿದಲ್ಲ, ಮರುವಾಯಿ. ಸೊ ಮರುವಾಯಿ ಮಾಡ್ಲಿಕ್ಕೆ ಈಗ ತೆಂಗಿನಕಾಯಿ ಖಾಲಿಯಾಗಿತ್ತು ಸುಲಿದಿದ್ದು, ಹಾಗೆ ಈಗ ನಿತೇಶ್ ಕಾಯಿ ಸುಲಿತಾ ಇದ್ದಾರೆ.
ಆಯ್ತಾ?
ನೀವು ತುಂಬ ಸ್ಪೀಡ್ ಅಲ್ಲ ನೀವು ಕಾಯಿ ಸುಲಿದ್ರಲ್ಲಿ? ಹಾಂ, ಯಾವ್ದು ಮೆಷಿನ್?
ಮೆಷಿನ್ ಇದರಲ್ಲಿ.
ಸೊ ಇದು ಶೆಡ್ ಆ್ಯಕ್ಚುಲಿ. ನೀರುಂಟಾ? ಓಕೆ, ಇನ್ನು ಸೊ ಇವಾಗ maruvayi sukka ಮಾಡಲಿಕ್ಕೆ ಒಗ್ಗರಣೆ ರೆಡಿ ಮಾಡ್ತಾ ಇದ್ದೇವೆ. ಸೊ ಫಸ್ಟು ಬೇವಿನ ಸೊಪ್ಪು, ಆನಿಯನ್ ಆ್ಯಂಡ್ ಟೊಮೆಟೊ, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಮತ್ತು ನಾವೀಗ ಮಾವಿನ ಹಣ್ಣಿನ ಸೀಸನ್ ಆದ್ರಿಂದ ಸೊ ಕಚ್ಚಾ ಮ್ಯಾಂಗೋ ತಗೊಂಡಿದ್ದೀವಿ. ಸೊ ಇದು ಕೂಡ ತುಂಬ ಚೆನ್ನಾಗಿ ಫ್ಲೇವರ್ ಬರ್ತದೆ. ಇದೀಗ ಒಗ್ಗರಣೆ ರೆಡಿ.
ಹಾಂ, ಹ್ಞೂ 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 ಅದು ಹಾಕಿ ಆಯಿತು. ಟೊಮೆಟೊ, ಟೊಮೆಟೊ ಮಾವಿನಕಾಯಿ ಹಾಕಿ ಬಿಡಿ ಮಿಕ್ಸಿ. ಕಲಸಿ ಕಲಸಿ ಕಲಸಿ. ಸಾಕಲ್ಲ? ಮರುವಾಯಿ ಬೇಯ್ತಾ ಬಂದಿದೆ, ಆಲ್ಮೋಸ್ಟ್ ಬೆಂದಾಗಿದೆ. ಸೊ ಇವಾಗ ಮನೆಯಲ್ಲೇ ಮಾಡಿದಂಥ ಸಾರಿನ ಪುಡಿ ಇದು. ಇದು ಸುಕ್ಕ ಕೂಡ ಯೂಸ್ ಮಾಡ್ಬೋದು ಈ ಸಾರಿನ ಪುಡಿ. ಸೊ ಹಾಗೆ ಈಗ ಅದಕ್ಕೆ ಹಾಕ್ತಾ ಇದ್ದೇನೆ. ಸಾರಿನ ಪೌಡ್ರ್ ಹಾಕಿ ಆಯಿತು. ಸೊ ಇವಾಗ ಕೋಕೋನಟ್ ಹಾಕ್ತಾ ಇದ್ದೇನೆ ಇದಕ್ಕೆ. ಇದು ಕೂಡ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ ಇದರಲ್ಲಿ. ಸೊ ಇವಾಗ ಫೈನಲ್ ಆಗಿ maruvayi sukka ಎಲ್ಲ ಆಗಿದೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ.